ಸ್ನೇಹಿತರೆ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ಒಂದು ಪ್ರೇರಣಾದಾಯಕ ಕಥೆಯನ್ನು ಕೇಳೋಣ. ಈ ಕಥೆಯನ್ನು ಕೇಳಿದ ಮೇಲೆ ನಿಮ್ಮೊಳಗಿನ ಒಂದು ಶಕ್ತಿ, ಶ್ರದ್ಧೆ ಮತ್ತು ನಂಬಿಕೆಯ ಹೊಸ ಚೈತನ್ಯವನ್ನು ಸೃಷ್ಟಿ ಮಾಡುತ್ತದೆ. ಬನ್ನಿ ಕೇಳೋಣ ಕತೆ ಕೊನೆಯ ಬೆಂಚಿನ ಹುಡುಗ. ಒಂದು ಸರ್ಕಾರಿ ಶಾಲೆ, ಹಳ್ಳಿಯ ಬದಿಯಲ್ಲಿ ಮರಗಳಿಂದ ಕೂಡಿದ ನೆಲದ ಮಧ್ಯದಲ್ಲಿ ಅದೇ ಶಾಲೆಯಲ್ಲಿ ಕುಳಿತಿದ್ದ ಒಬ್ಬ ಹುಡುಗ ಕೊನೆಯ ಬೆಂಚಿನಲ್ಲಿ. ಹುಡುಗನ ಹೆಸರು ಅರ್ಜುನ. ಅವನು ಕೊನೆಯ ಬೆಂಚಿನಲ್ಲಿ ಕೂತಿದ್ದು ತನ್ನ ಆಯ್ಕೆಯಿಂದಾಗಿ ಅಲ್ಲ, ಅವನನ್ನು ಅಲ್ಲಿ ಇತರರು ಇಟ್ಟಿದ್ದರು. ಶಿಕ್ಷಕರು ಯೋಚಿಸುತ್ತಿದ್ದರು, ಅವನು ತುಂಬ ನಿಧಾನ, ಏನೂ ಕಲಿಯಲ್ಲ ಅಂತ. ಕ್ಲಾಸ್ಮೇಟ್ಗಳು ನಗುತ್ತಿದ್ದರು. ಅವನಿಗೆ ಪುಸ್ತಕ ಓದಲು ಕಷ್ಟವಾಗುತ್ತಿತ್ತು. ಅಕ್ಷರಗಳು ಒಂದರೊಳಗೆ ಒಂದು ಕುಣಿಸುತ್ತಿದ್ದವು. ಯಾರಿಗೂ ಗೊತ್ತಿರಲಿಲ್ಲ ಅವನಿಗೆ ಡಿಸ್ಲೆಕ್ಸಿಯಾ ಇದ್ದಿತು. ಆದರೆ ಅವನಲ್ಲಿರುವ ಪ್ರತಿಭೆ ಯಾರಿಗೂ ಗುರ್ತು ಆಗಲಿಲ್ಲ. ಪ್ರತಿದಿನ ಬೆಳಿಗ್ಗೆಯೂ ಅರ್ಜುನನು 4 ಕಿಲೋಮೀಟರ್ ಕಾಲ್ನಡಿಗೆ ನಡೆದು ಶಾಲೆಗೆ ಹೋಗುತ್ತಿದ್ದ. ಹಳೆಯ ಚೀಲ, ಹರಿದ ಪುಸ್ತಕಗಳು ಮತ್ತು ಹಳೆಯ ಯೂನಿಫಾರ್ಮ್. ಆದರೂ ಅವನ ಕಣ್ಣಲ್ಲಿ ಒಂದು ವಿಚಿತ್ರ ಕಿರಣ, ನಿಶಬ್ದವಾಗಿ ಮಾತನಾಡುವ ಸ್ಪರ್ಧಾ ಮನಸ್ಸು. ಬಾಲ್ಯದಲ್ಲಿ ಮ್ಯಾಥ್ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಇತರರು ಕೈ ಎತ್ತಿದಾಗ ಅರ್ಜುನ ಕಿಟಕಿಯಿಂದ ಹಾರುವ ಹಕ್ಕಿಗಳನ್ನು ನೋಡುತ್ತಾ ಕುಳಿತಿದ್ದ. ಅವನು ಮನೆಗೆ ಹೋದ ಮೇಲೆ ಹಾಳೆಯ ಮೇಲೆ ಬಿಡಿಸಿ ಅದರಲ್ಲಿ ಬಣ್ಣವನ್ನು ತುಂಬುತ್ತಿದ್ದ. ಅವನಿಗೆ ಚಿತ್ರ ಬಿಡಿಸುವುದರಲ್ಲಿ ಪ್ರೀತಿ ಇತ್ತು, ಆದರೆ ಚಿತ್ರ ಎಲ್ಲಿ ಬೆಳೆದು ಜೀವನ ಕೊಡುತ್ತೆ ಅನ್ನುವುದು. ಸಮಯ ಹೀಗೆ ಕಳೆಯಿತು. ಬೇರೆ ಮಕ್ಕಳು ಇಂಜಿನಿಯರ್ ಆಗಿದ್ದರು, ಕೆಲವರು ಮಲ್ಲಿಗೆ ಮಾರಾಟಗಾರರಾಗಿದ್ದರು, ಕೆಲವರು ಡಾಕ್ಟರ್ ಆಗಿದ್ದರು, ಕೆಲವರು ನಗರಕ್ಕೆ ಹೊರಟರು. ಅರ್ಜುನ 10ನೇ ತರಗತಿಯಲ್ಲಿ ಫೇಲ್ ಆದ. ಒಮ್ಮೆ, ಎರಡನೇ ಬಾರಿ, ಮೂರನೇ ಬಾರಿ ಗ್ರಾಮದ ಜನ ಹೀಗೆಂದರು, ಅಯ್ಯೋ, ಈ ಹುಡುಗ ಹುಟ್ಟಿನಿಂದಲೇ ವಿಫಲ ಎಂದು. ಇವನದು ಜಾತಕದ ತೊಡಕು, ಏನೇನೂ ಆಗಲ್ಲ. ಆದರೆ ಯಾರೂ ಕೇಳಲಿಲ್ಲ, ಅರ್ಜುನ್ ನಿನಗೆ ಬೇಕಾದದ್ದೇನು ಎಂದು. ಒಂದು ದಿನ ಮತ್ತೆ ಫೇಲ್ ಆದ ಮೇಲೆ ಅರ್ಜುನ್ ಹತ್ತಿರದ ಕೆರೆಗೆ ಓಡಿದ. ಅವನು ಜೀವನದಲ್ಲಿಯೇ ಮೊದಲ ಬಾರಿಗೆ ಆತ ಮೌನವಾಗಿ ಅತ್ತನು. ಅವನು ಆವತ್ತು ಅತ್ತದ್ದು ಮಾರ್ಕ್ಸ್ಗಾಗಿ ಅಲ್ಲ, ಅವನೊಳಗಿರುವ ಪ್ರತಿಭೆಯನ್ನು ಯಾರು ಗುರುತಿಸಲಿಲ್ಲ ಎಂಬ ಕಾರಣಕ್ಕೆ. ಅವನು ಕೆರೆಯ ಬದಿಯ ಮರದಡಿ ಕುಳಿತಿದ್ದ. ಅಲ್ಲಿ ಬಂದದ್ದು ಒಬ್ಬ ಹಳ್ಳಿಯ ಪೋಸ್ಟ್ಮ್ಯಾನ್, ತೀವ್ರ ಅನುಭವದ ವ್ಯಕ್ತಿ. ಪೋಸ್ಟ್ಮ್ಯಾನ್ ಕೇಳಿದ, ಏನಾಯಿತು ಮಗನೇ?
ಯಾಕೆ ಅಳುತ್ತಿರುವೆ ಎಂದು. ಆಗ ಅರ್ಜುನ ಕಣ್ಣೀರಿನೊಂದಿಗೆ ಉತ್ತರಿಸಿದ, ನಾನೇನು ಮಾಡಬೇಕು ಹೇಳಿ? ಎಲ್ಲರೂ ನನ್ನನ್ನು ಅಸಡ್ಡೆ ಮಾಡುತ್ತಾರೆ, ನಾನು ಹುಟ್ಟಿದ್ದು ಏಕೆ ಅಂತ ಅನಿಸಿಬಿಡುತ್ತದೆ ಎಂದು ಹೇಳಿದ. ಆಗ ಪೋಸ್ಟ್ಮನ್ ನಕ್ಕು ಹೇಳಿದ, ಹಕ್ಕಿಗಳು ಎಲ್ಲ ಹಾರ್ತಾವೆ, ಆದರೆ ಹದ್ದು ಮಾತ್ರ ಮೇಘಗಳಿಂತ ಮೇಲಕ್ಕೆ ಹಾರುತ್ತೆ. ಆದರೆ ಆ ಹಕ್ಕಿ ಹಾರಲು ಕಲಿಯುವ ತನಕ ಎಲ್ಲರೂ ಅದನ್ನು ಸಾಮಾನ್ಯ ಹಕ್ಕಿಯೇ ಅಂತಿರುತ್ತಾರೆ. ಆದರೆ ಒಂದು ದಿನ ಅದು ಹಾರೋ ಮಟ್ಟಿಗೆ ಬಂದಾಗ ಆಕಾಶವೇ ತನ್ನದಾಗಿಸುತ್ತದೆ. ಪೋಸ್ಟ್ಮ್ಯಾನ್ ಒಂದು ಪೆಟ್ಟಿಗೆಯನ್ನು ಅರ್ಜುನನಿಗೆ ಕೊಟ್ಟರು. ಅದರೊಳಗೆ ಒಂದು ಸ್ಕೆಚ್ ಪುಸ್ತಕ ಮತ್ತು ಹೊಸ ಬಣ್ಣಗಳ ಪೆನ್ಸಿಲ್ಗಳು ಇದ್ದವು. ಅರ್ಜುನನು ಮತ್ತೆ ಚಿತ್ರ ಬಿಡಿಸಲು ಪ್ರಾರಂಭಿಸಿದ. ಒಂದು ದಿನ, ಎರಡು ದಿನ, ತಿಂಗಳು, ಬಣ್ಣದಲ್ಲಿ ನೋವು, ಹಕ್ಕಿಗಳಲ್ಲಿ ನಂಬಿಕೆ, ಮೌನದಲ್ಲಿ ಕನಸುಗಳನ್ನು ಕಾಣುತ್ತಾ ಹೋದ. ಅವನ ಗೆಳೆಯನ ಫೋನಿನಿಂದ ಆ ಚಿತ್ರಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡತೊಡಗಿದ. ಸ್ವಲ್ಪ ದಿನದೊಳಗೆ ಒಬ್ಬ ಸ್ಥಳೀಯ ಕಲಾಗುರು ಅವನ ಪ್ರತಿಭೆಯನ್ನು ಗುರುತಿಸಿದರು. ಅವರು ಅರ್ಜುನನಿಗೆ ಡಿಸೈನ್ ಕಾಲೇಜಿಗೆ ಅರ್ಜಿ ಹಾಕುವ ಸಲಹೆ ನೀಡಿದರು. ಅರ್ಜುನ ಹೆದರಿ ಹೆದರಿ ಅರ್ಜಿಯನ್ನು ಹಾಕಿದ. 3 ಕಾಲೇಜು ತಿರಸ್ಕರಿಸಿದವು. ಆದರೆ ನಾಲ್ಕನೆಯದು ದೆಹಲಿ ಡಿಸೈನ್ ಇನ್ಸ್ಟಿಟ್ಯೂಟ್ ದರ್ಶನಕ್ಕೆ ಕರೆದಿತು. ಅರ್ಜುನನ ಸಂದರ್ಶನವು ಆ ಕಾಲೇಜಿನಲ್ಲಿ ನಡೆಯಿತು. ಆಗ ಆಯೋಜಕರು ಒಂದು ಪ್ರಶ್ನೆಯನ್ನು ಅರ್ಜುನನಿಗೆ ಕೇಳಿದರು. ನೀನು ಎಲ್ಲಿಂದ ಈ ವಿದ್ಯೆಯನ್ನು ಕಲಿತೆ ಎಂದು ಕೇಳಿದರು. ಆಗ ಅರ್ಜುನ್ ನಗುತ್ತಾ ಉತ್ತರಿಸಿದ, ಮರದ ತೆಳಗಿನ ನೆರಳಿನಲ್ಲಿ ಒಡೆದ ಪೆನ್ಸಿಲ್ಗಳಿಂದ ನಾನು ಈ ವಿದ್ಯೆಯನ್ನು ಕಲಿತೆ ಎಂದು ಹೇಳಿದ. ಆಗ ಆಯೋಜಕರು ಮತ್ತೊಂದು ಪ್ರಶ್ನೆಯನ್ನು ಅರ್ಜುನನಿಗೆ ಕೇಳಿದರು, ನಿನ್ನ ಪ್ರೇರಣೆ ಏನು? ಆಗ ಅರ್ಜುನನು ಉತ್ತರಿಸಿದ, ಅಸಫಲತೆ. ಇದು ನನಗೆ ಪುಸ್ತಕದಿಂದ ಬಂದಿದ್ದಲ್ಲ, ಇದು ನನ್ನ ಅನುಭವದಿಂದ ಕಲಿತ ಪಾಠ ಎಂದು ಹೇಳಿದ. ಅವನು ಆ ಕಾಲೇಜಕ್ಕೆ ಆಯ್ಕೆಯಾದನು. ಅರ್ಜುನನನು ತನ್ನ ಹಳ್ಳಿಗೆ ಹಿರಿಮೆಯೊಂದಿಗೆ ಮರಳಿದ. ಹಳೆಯ ಶಾಲೆಗೆ ಈಗ ಆತ ಮುಖ್ಯ ಅತಿಥಿಯಾಗಿ ಬಂದಿದ್ದ. ಮುಗ್ಧ ಬಾಲಕರ ಮುಂದೆ ನಿಂತು ಹಳೆಯದಾದ ತನ್ನ ಕೊನೆಯ ಬೆಂಚವನ್ನೇ ನೋಡಿದ. ಹೆಮ್ಮೆಯ ನಗುವಿನೊಂದಿಗೆ ಆತ ವಿದ್ಯಾರ್ಥಿಗಳಿಗೆ ಒಂದು ಮಾತನ್ನು ಹೇಳಿದ. ನಾನು ಒಂದಿಷ್ಟು ಬಾರಿ ಫೇಲ್ ಆಗಿದ್ದೆ, ಆದರೆ ಕನಸುಗಳಿಂದ ಅಲ್ಲ. ನನ್ನೊಳಗೆ ನನಗೆ ನಂಬಿಕೆ ಇತ್ತು. ನೀವು ಎಲ್ಲರಂತಾಗಬೇಕಿಲ್ಲ, ನೀವು ನೀವು ಆಗಬೇಕು. ಪ್ರತಿಯೊಬ್ಬರಲ್ಲಿ ಒಂದು ವೈಶಿಷ್ಟ್ಯತೆ ಇದೆ. ನೀವು ತೋರಿಸಬಹುದಾದ ಶಕ್ತಿ ಎಲ್ಲಾದರೂ ಇರಬಹುದು. ಅದನ್ನು ಹುಡುಕಿ, ಅದನ್ನು ಬೆಳೆಸಿ, ಬದಲಾಗಿಸಿ ನಿಮ್ಮನ್ನು.
ಅಸಫಲತೆ ಅಂತಿಮದಲ್ಲ, ಅದು ಒಂದು ಪಾಠ, ಅದು ನವ ಪ್ರಾರಂಭ. ಮಾರ್ಕ್ಸ್ಗಳು ನಿಮ್ಮ ಶಕ್ತಿಯ ಅಳೆಯಲ್ಲ, ನಿಮ್ಮ ಕನಸುಗಳೇ ನಿಜವಾದ ಮಾರ್ಕ್ಸ್. ಪ್ರತಿಯೊಬ್ಬರಲ್ಲಿಯೂ ಒಂದು ಮಿಂಚು ಇರುತ್ತದೆ, ಆದರೆ ನೀವು ಅದನ್ನೆಲ್ಲವನ್ನು ನಂಬಿದಾಗ ಮಾತ್ರ ಅದು ಬೆಳಗುತ್ತದೆ. ಈ ಕಥೆ ನಿಮಗೆ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇಂತಹ ಪ್ರೇರಣಾದಾಯಕ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.